Hi friends, welcome to Sri Love Circle. ಮಹಾವಿಷ್ಣುವನ್ನ ನಾವೆಲ್ಲ ಶಯನಾವತಾರದಲ್ಲಿ ಅನಂತ ಪದ್ಮನಾಗಿ ಹಲವು ದೇವಸ್ಥಾನಗಳಲ್ಲಿ ದರ್ಶನ ಮಾಡಿದ್ದೇವೆ. ಶ್ರೀರಂಗ ಗೋವಿಂದರಾಜಸ್ವಾಮಿ ಹೀಗೆ ಹಲವು ರೂಪದಲ್ಲಿ ಮಹಾವಿಷ್ಣು ಮಲಗಿರೋ ಭಂಗಿಯಲ್ಲಿ ನೋಡಿರ್ತೇವೆ. ಕತೆಗಳಲ್ಲೂ ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಮಹಾವಿಷ್ಣು ಮಲಗಿರೋದು ತಿಳಿದಿದ್ದೇವೆ. ಆದರೆ ಯಾವಾಗಲೂ ಲಿಂಗರೂಪದಲ್ಲೇ ದರ್ಶನ ನೀಡೋ ಪರಮೇಶ್ವರನನ್ನು ಶಯನಾವಸ್ಥೆಯಲ್ಲಿ ನೋಡಿದ್ದೀರಾ? ನೋಡಲು ಸಾಧ್ಯವಿಲ್ಲ. ಆದರೆ ಈ ಒಂದು ದೇವಸ್ಥಾನದಲ್ಲಿ ಮಾತ್ರ ಶಿವನು ಮಲಗಿರೋ ರೂಪದಲ್ಲಿ ಕಾಣುತ್ತಾನೆ. ಇಡೀ ಜಗತ್ತಿನಲ್ಲೇ ಈ ಒಂದು ಆಲಯದಲ್ಲಿ ಮಾತ್ರ ಪರಶಿವ ಬೇರೆ ದೇವರಂತೆ ತನ್ನ ನಿಜ ರೂಪದಲ್ಲಿ ಶಯನಾವಸ್ಥೆಯಲ್ಲಿ ಅಂದರೆ ಮಲಗಿರೋ ರೀತಿ ದರ್ಶನ ನೀಡೋದು. ಈ ಶಿವಾಲಯ ಸಾಮಾನ್ಯವಾದದ್ದು ಅಲ್ಲವೇ ಅಲ್ಲ. ಈ ಒಂದು ದೇವಸ್ಥಾನ ಪುರಾಣ ಕತೆಗಳನ್ನು ಸಾಲು ಸಾಲಾಗಿ ತಿಳಿಸುತ್ತೆ. ನೀಲಕಂಠ ಎಂದು ಕರೆಯೋ ಮಹಾದೇವನು ವಿಷ ಕುಡಿದ ಮೇಲೆ ಆದ ಸನ್ನಿವೇಶಗಳನ್ನು ಈ ಆಲಯ ಬಿಚ್ಚಿಡುತ್ತೆ. ವಿಷಕಂಠನ ಈ ಒಂದು ಆಲಯ ರಹಸ್ಯ ಪ್ರತಿಯೊಬ್ಬರೂ ಕೇಳಲೇಬೇಕು. ಶಿವಲೀಲೆಯ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ devotinal ವಿಡಿಯೋಸ್ಗೆ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. Mahadeva, ತ್ರಿನೇತ್ರ, ನೀಲಕಂಠ, ನಂಜುಂಡೇಶ್ವರ, ಶ್ರೀಕಂಠೇಶ್ವರ ಹೀಗೆ ಹೇಳ್ತಾ ಹೋದರೆ ಶಿವನ ನಾಮಗಳು ಸಾವಿರಾರು ಇದೆ. ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಶಿವ ಹಾಲಾಹಲ ಸೇವಿಸಿ ಎಲ್ಲ ಲೋಕಗಳನ್ನು ರಕ್ಷಿಸಿದ ರಕ್ಷಕ. ರಾಕ್ಷಸರು ಹಾಗೂ ದೇವತೆಗಳ ನಡುವೆ ನಡೆದ ಸಮರದಿಂದ ಮಹಾವಿಷ್ಣು ಕ್ಷೀರಸಾಗರದಲ್ಲಿ ಮಂಥನಕ್ಕೆ ಆದೇಶಿಸುತ್ತಾರೆ. ಅಮರತ್ವ ಪಡೆಯಲು ಅಮೃತಕ್ಕಾಗಿ ಸುರರು ಹಾಗೂ ಅಸುರರು ವಾಸುಕಿ ಸರ್ಪವನ್ನು ಹಿಡಿದು ಎರಡು ಬದಿಯಲ್ಲಿ ಮಂಥನ ಮಾಡುತ್ತಾರೆ. ಈ ವೇಳೆ ಅಮೃತಕ್ಕಿಂತ ಮೊದಲು ಬಂದಿದ್ದು ಅಪಾಯಕಾರಿ ಹಾಲಾಹಲ, ಅಂದರೆ ವಿಷ. ಎಲ್ಲವನ್ನೂ ನಾಶಪಡಿಸೋ ಈ ವಿಷವನ್ನು ತಡೆಯಲು ಯಾರೂ ಮುಂದಾಗಲ್ಲ. ಈ ವೇಳೆ ಜಗದ್ರಕ್ಷಕನು ಪರಶಿವನು ಬಂದು ಆ ಹಾಲಾಹಲ ವಿಷವನ್ನು ಕುಡಿಯುತ್ತಾನೆ. ಮಹಾದೇವ ವಿಷ ಕುಡಿಯೋ ಸಂದರ್ಭದಲ್ಲಿ ಪಾರ್ವತಿ ದೇವಿ ಶಿವನ ಗಂಟಲನ್ನು ಹಿಡಿಯುತ್ತಾರೆ. ಪಾರ್ವತಿ ದೇವಿ ತಡೆದ ಕಾರಣ ವಿಷವೆಲ್ಲ ಕಂಠದಲ್ಲೇ ನಿಲ್ಲುತ್ತದೆ. ಹಾಲಾಹಲವು ಕಂಠದಲ್ಲೇ ನಿಂತರಿಂದ ಆ ಭಾಗವೆಲ್ಲ ವಿಷದಿಂದ ನೀಲಿಮಯವಾಗುತ್ತದೆ. ಇದೇ ಕಾರಣಕ್ಕೆ ಶಿವನನ್ನು ನೀಲಕಂಠ, ವಿಷಕಂಠ, ಶ್ರೀಕಂಠ ಅನ್ನೋ ಹೆಸರಲ್ಲಿ ಕರೆಯೋದು. ಅಪಾಯಕಾರಿ ವಿಷ ಕುಡಿದ ನಂತರ ಪರಶಿವನು ತನ್ನ ಪತ್ನಿ ಪಾರ್ವತಿ ಜೊತೆಗೆ ಹೋಗಿ ವಿಶ್ರಾಂತಿ ಪಡೆದ ಸ್ಥಳದ ಬಗ್ಗೆ ಈ ವಿಡಿಯೋದಲ್ಲಿ ಈಗ ತಿಳಿಸಲಾಗುತ್ತಿದೆ. ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿರೋ ಸುರುಟುಪಲ್ಲಿ ಅನ್ನೋ ಊರಲ್ಲಿ ಒಂದು ಅದ್ಭುತ ಶಿವಾಲಯವಿದೆ. ನಮಗೆ ಶಿವಾಲಯ ಎಂದ ಕೂಡಲೇ ಮೊದಲು ನೆನಪಾಗೋದು ಶಿವಲಿಂಗ. ಆದರೆ ಇಲ್ಲಿರೋ ಆಲಯದಲ್ಲಿ ಪರಶಿವನನ್ನು ಮಾನವ ರೂಪದಲ್ಲಿ ಮಲಗಿರೋ ಭಂಗಿಯಲ್ಲಿ ದರ್ಶಿಸಬಹುದು. ಲಕ್ಷ್ಮೀದೇವಿ ತೊಡೆ ಮೇಲೆ ಮಹಾವಿಷ್ಣು ಯಾವ ರೀತಿ ಮಲಗಿರುತ್ತಾರೋ ಅದೇ ರೀತಿಯಲ್ಲೇ ಪಾರ್ವತೀದೇವಿ ಮಡಿಲಲ್ಲಿ ಪರಮೇಶ್ವರ ಮಲಗಿರೋದು.
ಈ ದೇವಸ್ಥಾನವು ಶಿವ ಹಾಲಾಹಲ ಕುಡಿದ ಮೇಲೆ ಅನುಭವಿಸಿದ ನೋವನ್ನು ತಿಳಿಸುತ್ತೆ. ಲೋಕ ರಕ್ಷಣೆಗಾಗಿ ಶಿವ ವಿಷ ಕುಡಿದ ಕೂಡಲೇ ಪಾರ್ವತಿ ದೇವಿ ತನ್ನ ಕೈಯಿಂದ ತಡೆಯುತ್ತಾರೆ. ಶಿವ ಆ ಸಂಕಟದಿಂದ ಹೊರಬರಲು ಮಹಾವಿಷ್ಣು, ಬ್ರಹ್ಮ, ದೇವಾನುದೇವತೆಗಳು ಪ್ರಯತ್ನಿಸುತ್ತಾರೆ. ಇದಾದ ನಂತರ ಪಾರ್ವತಿ ದೇವಿ ಜೊತೆ ಭೂಲೋಕಕ್ಕೆ ಬಂದ ಶಿವನು ಸುರುಟುಪಳ್ಳಿ ಎಂಬಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. ಕಾರ್ಕೋಟಕ ವಿಷ ಕುಡಿದರಿಂದ ವಿಶ್ರಾಂತಿಗೆ ಮಲಗಿದ್ದ ಶಿವನನ್ನು ಪಾರ್ವತಿ ದೇವಿ ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಆರೈಕೆ ಮಾಡುತ್ತಾರೆ. ಅದೇ ರೂಪವನ್ನು ನಾವು ಈಗ ಶ್ರೀ ಪಲ್ಲಿಕೊಂಡೇಶ್ವರ ದೇವಸ್ಥಾನದಲ್ಲಿ ಕಲ್ಲಿನ ವಿಗ್ರಹ ರೂಪದಲ್ಲಿ ನೋಡಬಹುದು. ಪರಮೇಶ್ವರ ಇಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದುದನ್ನು ಕಂಡ ನಾರದ ಮಹರ್ಷಿ ವಿಷ್ಣು, ಬ್ರಹ್ಮ ಹಾಗೂ ದೇವಾನುದೇವತೆಗಳಿಗೆ ವಿಷಯ ತಿಳಿಸುತ್ತಾರಂತೆ. ಸಕಲ ಲೋಕಗಳನ್ನು ಕಾಪಾಡಿದ ಶಿವನನ್ನು ಕಾಣಲು ಎಲ್ಲ ಸುರರು ಅಂದರೆ ದೇವಾನುದೇವತೆಗಳು ಇಲ್ಲಿಗೆ ಬಂದಿದ್ದರಂತೆ. ಸುರರು ಬಂದ ಈ ಊರನ್ನು ಸುರುಟುಪಳ್ಳಿ ಎಂದು, ಇಲ್ಲಿರೋ ಶಿವ ಮಲಗಿರೋ ಕಾರಣ ಪಳ್ಳಿಕೊಂಡೇಶ್ವರ ಎನ್ನುತ್ತಾರೆ. ತಮಿಳು ಭಾಷೆಯಲ್ಲಿ ಪಳ್ಳಿಕೊಂಡು ಎಂದರೆ ಮಲಗಿರೋ ಭಂಗಿ ಎಂದರ್ಥ. ಎಲ್ಲ ದೇವರುಗಳು ಈ ಸ್ಥಳಕ್ಕೆ ಬಂದ ಕಾರಣ ಈ ಕ್ಷೇತ್ರ ಪುಣ್ಯಕ್ಷೇತ್ರ ಎಂದು ಕರೆಯಲಾಗುತ್ತೆ. ಈ ದೇವಾಲಯವು 700 ವರ್ಷಕ್ಕಿಂತ ಹಳೆಯದು ಎಂದು ಹೇಳಲಾಗುತ್ತದೆ. ಈ ಶಿವಾಲಯದಲ್ಲಿ ಮತ್ತೊಂದು ವಿಶೇಷತೆ ಇದೆ. ಸಾಮಾನ್ಯವಾಗಿ ನಾವು ಯಾವುದೇ ಶಿವಾಲಯಕ್ಕೆ ಹೋದರೂ ಮೊದಲು ಶಿವಲಿಂಗ ದರ್ಶನ ಮಾಡುತ್ತೇವೆ, ನಂತರ ಪಾರ್ವತಿ ಅಮ್ಮನನ್ನು ದರ್ಶಿಸುತ್ತೇವೆ. ಆದರೆ ಈ ದೇವಸ್ಥಾನದಲ್ಲಿ ವಿರುದ್ಧ, ಮೊದಲು ಭವಾನಿಯನ್ನು ದರ್ಶಿಸಿ ನಂತರ ಪಲ್ಲಿಕೊಂಡೇಶ್ವರನ ದರ್ಶನ ಮಾಡಬೇಕು. ಯಾಕಂದರೆ ಶಿವನ ದೇಹಕ್ಕೆ ವಿಷ ಅಬ್ಬದಂತೆ ತಡೆದ ಭವಾನಿ ಅಮ್ಮನನ್ನು ಮೊದಲು ಇಲ್ಲಿ ಆರಾಧಿಸಲಾಗುತ್ತದೆ. ಇಲ್ಲಿ ಪ್ರತಿ ಸೋಮವಾರ ವಿಶೇಷ ಪೂಜೆಗಳು ನಡೆಯುತ್ತದೆ. ಮಹಾಶಿವರಾತ್ರಿ, ನವರಾತ್ರಿ ಹಾಗೆ ವಿಶೇಷ ದಿನಗಳಲ್ಲಿ ಬ್ರಹ್ಮೋತ್ಸವಗಳು, ಪೂಜೆಗಳು ನಡೆಯುತ್ತದೆ. ಪ್ರತಿ ಪೌರ್ಣಮಿಗೆ ಭಕ್ತರ ದಂಡೇ ಹರಿದು ಬರುತ್ತದೆ. ಇಲ್ಲಿರೋ ಪರಮೇಶ್ವರನ ದರ್ಶನದಿಂದ ಎಲ್ಲ ಕಷ್ಟ ನೋವು ತೊಲಗುತ್ತೆ ಎಂಬ ನಂಬಿಕೆ ಇದೆ. ಇನ್ನು ಇದೇ ಆಲಯದಲ್ಲಿ ಶ್ರೀರಾಮನ ಪುತ್ರರಾದ ಲವಕುಶರ ಪಾದಗಳ ಗುರುತೂ ಇದೆ. ಶಿವನ ಆಲಯಗಳು ಎಷ್ಟೋ ನೋಡಿರ್ತೇವೆ, ಆದರೆ ವಿಶ್ವದಲ್ಲೇ ಲಿಂಗವಲ್ಲದೆ ನಿಜರೂಪ ದರ್ಶನದಲ್ಲಿ ಶಿವನನ್ನು ಇಲ್ಲಿ ಮಾತ್ರ ಕಾಣಲು ಸಾಧ್ಯ. ಈ ಆಲಯ ತಿರುಪತಿಯಿಂದ 73 ಕಿಲೋಮೀಟರ್ ದೂರದಲ್ಲೇ ಇದೆ. ಎಲ್ಲ ಲೋಕಗಳನ್ನು ರಕ್ಷಿಸಿದ ಪರಮಾತ್ಮನನ್ನು ಕಣ್ತುಂಬಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ.